ನಮ್ಮ ರೈತರಿಗೆ ಇರೋಷ್ಟು ತಾಳ್ಮೆ ಬೇರೆ ಯಾವುದೇ ವ್ಯಕ್ತಿಗಳಿಗಿರಲ್ಲ ಅನಿಸುತ್ತೆ. ಯಾಕೆಂತ ಫುಲ್ ವಿಡಿಯೋ ಹೇಳಿ ನೋಡಿ, ಮುಂದೆ ಹೇಳ್ತಾ ಹೋಗ್ತೀನಿ ಏನು ಏನು ಅಂತ. ಇನ್ನೊಂದು, ರೈತರು ತುಂಬ ಬಡವರು ಅಂತಾರಲ್ಲ, ನಿಜ ಅಲ್ಲವೇ ಅಲ್ಲ. ರೈತರು ತುಂಬ ಶ್ರೀಮಂತರೇ, ಅವರು ಕೂಡ ತುಂಬ ಶ್ರೀಮಂತರೇ. ಹೆಂಗೆ ಗೊತ್ತಾ, ಅವರು ನೋಡಿ, ನೀವು ಒಂದು ಪದಾರ್ಥನ ಯಾವುದ್ರ ಮೇಲಾದ್ರು ಬಿಸ್ನೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇನ್ವೆಸ್ಟ್ ಮಾಡ್ತೀರ ಅಮೌಂಟ್, ಅದರಲ್ಲಿ ಅಟ್ಲೀಸ್ಟ್ ಅದು ಬಂದೇ ಬರುತ್ತೆ ಅಮೌಂಟ್ ಅನ್ನೋ ನಂಬಿಕೆ ಇರುತ್ತೆ. ಬಟ್ ರೈತಂದು ಹಂಗಲ್ಲ. ನಾವು ಒಂದು ಸತಿ ಇನ್ವೆಸ್ಟ್ ಮಾಡ್ತೀವಿ ಅಂದರೆ ರೈತ ನೋಡ್ತಿರ್ಬೋದು ಇಲ್ಲಿ, ಇದು ಪಡ್ಲು ಸ್ನೇಗಡು, ಇಲ್ಲಿ ಅಲ್ಲಿ ಈ ಕಡೆ ಎಲ್ಲ ಕಡೆ ಇದೆ. ಇದಕ್ಕೊಂದು 20-25 ಸಾವಿರ ಖರ್ಚು ಮಾಡಿದ್ದೀವಿ, ಖರ್ಚಾಗಿರುತ್ತೆ 25,000 ಒಂದು ಸತಿಗೆ. ಈ ಔಷಧಿ ಗೀಷ್ಧಿ ಎಲ್ಲ ಸೇರಿದ್ರೆ ಅದಕ್ಕೆಲ್ಲ ಗೊಬ್ಬರ ಗಿಬ್ಬರ ಎಲ್ಲ ಸರಿ ಅಷ್ಟಾಗುತ್ತೆ, 25,000 ರೂಪಾಯಿ ಆಗುತ್ತೆ. ಈ 25,000 ರೂಪಾಯಿ ಭೂಮಿ ತಾಯಿಗೆ ಹಾಕ್ತೀವಿ. ಈ ಮಳೆ ಬಂದು ಒಂದು ಸತಿ ಕೊಚ್ಕೊ ಒಂದು ಸತಿ ಶೀತ ಸತ್ತೋಯ್ತು ಅಂದರೆ ಮುಗೀತು, 25,000 ರೂಪಾಯಿ ಲಾಸೇ ಅದು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ರೈತನ ಶ್ರೀಮಂತ ತಾನೆ. ನಮ್ಗೆ ಆದಾಯ ಬರೋದಿಲ್ಲ ಅದರಲ್ಲಿ, ಲಾಸ್ ಆಗ್ಬಿಟ್ರೆ 25,000 ಇಲ್ಲ, ಅದು ಬಿಡಿ. ಇಲ್ಲ ಏನಾರು ಲಕ್ಕು ಹೊಡೀತು ಅಂದರೆ 25,000ಕ್ಕೆ ಒಂದು 10,000 ಆಗ್ಬೋದು, 75,000 ಲಾಭ ಬಂದ್ಬಿಡುತ್ತೆ ಒಂದೇ ಸಲ. ಇನ್ನೊಂದು ಹಂಗೆ ಇಲ್ಲಿ ನೋಡಿ ಮುಂದೆ ಎಷ್ಟು ಶ್ರೀಮಂತ ಅಂದರೆ ಅವನು ನೋಡಿ, ತೆಂಗು ಕಾಣಿಸ್ತಿರ್ಬೋದು, ಈ ತೆಂಗು ಈ ಕಡೆ ಎಲ್ಲ ಮರಗಳು ಕಾಣ್ತಿರ್ಬೋದು. ಈ ತೆಂಗುನ ಇಷ್ಟು ಟೈಟ್ ಆಗಾಗಿ 7 ವರ್ಷ ತೊಗೊಂಡಿದ್ದೆ. ಅವನು ತಾಳ್ಮೆ, ಅವನ ಪೇಷನ್ಸ್ ಎಷ್ಟಿದೆ ಅಂತ ರೈತರು ನೋಡಿ ಅರ್ಥ ಮಾಡ್ಕೊಳ್ಳಿ, ಅವನು ಎಷ್ಟು ಶ್ರೀಮಂತ ಅಂತ. ಈ 7 ವರ್ಷದಿಂದ ಈ ತೆಂಗುನ ಕಾಪಾಡ್ಕೊಂಬರ್ತಾನೆ. ಅದಕ್ಕೆ ಯಾವುದೇ ಥರ ರೋಗ ಹೊಡಿದಂಗೆ, ಯಾವುದೇ ಥರದ ಹುಳ ಹೊಡಿದಂಗೆ ಚೆಕ್ ಮಾಡಿ ನೋಡಿಕೊಂಡು ಕಾಪಾಡ್ಕೊಂಬರ್ತಾನೆ. ಅವನ ತಾಳ್ಮೆ ಮೆಚ್ಚಲೇಬೇಕಾ ಒಬ್ಬ ರೈತಂದ. ಹಾಂ, ರೈತ ಬಡವರು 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 ಅಂತ ತುಂಬ ಜನ ಮೈಂಡಲ್ಲಿ ಇದೆ. ರೈತ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಅವನಷ್ಟು ಶ್ರೀಮಂತ ಬೇರೆ ಯಾರೂ ಇಲ್ಲ. ಏನಕ್ಕೆ ಅವನು ಪ್ರಕೃತಿನ ತುಂಬ ಪ್ರೀತಿಸ್ತಾನೆ, ಪ್ರಕೃತಿಗೋಸ್ಕರ ಇರ್ತಾನೆ. ನೀವು ನೋಡ್ತಿರ್ಬೋದು ಇಲ್ಲಿ, ಇದು ಸೀಬೆ, ತೈವಾನ್ ಸೀಬೆ. ಈ ಇಷ್ಟು ಅಗಲದಲ್ಲಿ 80 ಸಸಿ ತಂದಿಟ್ಟಿದ್ದೆ. ಆ 80 ಸಸಿಲಿ 40 ಸಸಿ ಸತ್ತೋಗಿದೆ. ನೋಡಿ, ನೋಡ್ತಿರ್ಬೋದು ಒಂದು ಗಿಡ ಯಾವ ರೀತಿ ಇದೆ ಅಂದರೆ, ನೋಡಿ ಇದಕ್ಕೂ ತುಂಬ ಒಂದು ಪೇಷನ್ಸ್ ತಾಳ್ಮೆಯಿಂದ ಇರುತ್ತೆ. ಸತ್ತೋಯ್ತು ಅಂದರೆ ಅವನು ಹಿಂದೆ ಹಿಂದೆ ಹೋಗಲ್ಲ. ನೋಡ್ತಿರ್ಬೇಕು. ಈ ಗಿಡ ನೋಡಿ, ತಂದು ನೆಟ್ಟು 8 ತಿಂಗಳಾಗಿದೆ, ಹಾಗೆ ಇದೆ. ಆ ಗಿಡ ನೋಡಿ ಯಾವ ಥರ ಬಂದಿದೆ. ಸೊ ಅವನು ಒಬ್ಬ ರೈತ ಈ ಥರ ಸತ್ತೋಗ್ತು ಬೇಡ ಅಂತ ಹಿಂದೆ ಏಟು ಹಾಕಲ್ಲ, ಮುಂದೆ ಹೋಗ್ತಾನೆ, ಬಿಡು ನೋಡೋಣ ಅಂದ್ಕೊಂಡು. ಅದಲ್ಲ ಒಂದು ರೈತರು ಅಂದರೆ. ನೋಡಿ ತೆಂಗು ಇಲ್ಲೊಂದು ಹಾಕಿದೆ. ಇಲ್ಲೇ ನೋಡ್ಕೊಳ್ಳಿ ಇವಾಗ ಎಷ್ಟು ಅಂದರೆ ಈ ತೆಂಗೆಲ್ಲ ಬರುತ್ತು ಅಂದರೆ ಅವ್ನಿಗೆ ಆದಾಯ ಒಂದು ಮರದಲ್ಲಿ 20ರಿಂದ 50 ಕಾಯಿ ಸಿಕ್ತು ಅಂದರೆ, ಒಂದು ತೆಂಗು ಮರದಲ್ಲಿ 20ರಿಂದ 50 ಕಾಯಿ ಸಿಕ್ತು ಅಂದರೆ, ಈ ಬೌಂಡ್ರಿಲಿ ಒಂದು 50ರಿಂದ 60 ಮರ ಇರುತ್ತೆ. 120 ಕಾಯಿ ಒಂದು ಸತಿ, ಒಂದು ಮರದ ಹತ್ತತ್ತಂದರೂ ಕೂಡ 60 ಮರಕ್ಕೆ 60 ಕಾಯಿ, 20 20 ಅಂತಂದರೂ ಕೂಡ 120 ಕಾಯಿ ಸಿಗುತ್ತೆ. 120 ಬೇಡ ಅಂದ್ಕೊಳ್ಳಿ, 100 ಕಾಯಿ ತಗೊಳ್ಳಿ. ಒಂದು ಕಾಯಿ ಇವಾಗ 20 ರೂಪಾಯಿ ಎಷ್ಟಾಯಿತು?
ಹಾಂ, ಒಂದು ವಾರಕ್ಕೆ 2,000 ಅಂದ್ರೂ ಒಂದು ತಿಂಗಳು 4 ವಾರ ಬರುತ್ತೆ, 8,000, 8ರಿಂದ 10,000 ಆ ತಿಂಗಳಿಗೆ. ಮತ್ತು ಬರೀ ತೆಂಗಲ್ಲಿ ಬಂದ್ಬಿಡುತ್ತೆ ಅವನಿಗೆ. ಇದ್ರದ್ದು ಬೇರೆ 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 ತರಕಾರಿ ಎಲ್ಲ ಹಾಕೊಂಡಿದ್ರೆ ಎಲ್ಲಿ ಬಡವ ರೈತ ಬಡವ ಅಲ್ಲ ಅನ್ನೋ ಅವನು ಇದೆಲ್ಲ ಬೆಳೆದು ಬಡವ್ರಿಗೆ ಕೊಡ್ತಿದ್ದಾನೆ. ಬಡವರು ಅಂದರೆ ಯಾರು? ರೈತರ ತಕ್ಕತ್ತಿದ್ರಲ್ಲ ಅವರು ಬಡವರು. ಇದು ಬೆಳೆಯೋನಲ್ಲ ಬಡವ, ಇದನ್ನ ಬೆಳೆದು ಮಾರ್ತಾನಲ್ಲ ಅವನು ಶ್ರೀಮಂತ. ಅದನ್ನು ಕೊಂಡು ತಿಂತಿದ್ದಾನಲ್ಲ ಅವನು ಬಡವ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇದು ನನ್ನ ಅಭಿಪ್ರಾಯ. ಏನಕ್ಕೆ ಅಂದರೆ ನನಗೆ ತಿಳಿದ ಪ್ರಕಾರ ನಿಜ ತಾನೇ. ನೋಡಿ, ತರಕಾರಿ ನೀವು ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೋದು, ಈ ಬ್ರೆಡ್ಡು ಬಿಸ್ಕೆಟು ಎಲ್ಲನೂ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೋದು, ತಯಾರು ಮಾಡ್ತೀರಾ. ಆದರೆ ತಿನ್ನೋ ತರಕಾರಿ ತಯಾರು ಮಾಡೋಕ್ಕಾಗುತ್ತಾ? ಅನ್ನ ತಯಾರು ಮಾಡೋಕ್ಕಾಗುತ್ತಾ? ಆಗಲ್ಲ. ಅದು ರೈತ ಬೆಳೆದೇ ಕೊಡಬೇಕು. ಅಂದರೆ ಶ್ರೀಮಂತ ಯಾರು, ಅಲ್ಲಿಗೆ ಬಡವ ಯಾರಾದರೂ ಅರ್ಥ ಮಾಡ್ಕೊಳ್ಳಿ. ಫಸ್ಟು ರೈತರಿಗೆ ಬೆಲೆ ಕೊಡಿ, ರೈತರಿಗೆ ಮರ್ಯಾದೆ ಕೊಡಿ, ರೈತರನ್ನ ಉಳಿಸ್ಕೊಳ್ಳಿ. ರೈತರು ಎಲ್ಲರೂ ಕಂಡ್ರೆ ಒಂದು ನಮಸ್ಕಾರ ಮಾಡಿ ಸಾಕು ಅವ್ರಿಗೆ. ಏನಕ್ಕೆ ಅಂದರೆ ಅವರಿಂದ ನಾವು ಅನ್ನ ತಿಂತಾಯಿದ್ದೀವಿ, ಅವರಿಂದ ನಾವು ಬದುಕ್ತಾ ಇದ್ದೀವಿ. ಏನಕ್ಕೆ ಅಂದರೆ ನೋಡ್ತಿರ್ಬೋದು, ನಾವು ಇವಾಗ ಸಿಟಿಲಿರೋ ಜನ ಎಲ್ಲ ನಾವು ಯಾವ ಮರ ಹಾಕಲ್ಲ, ಬೇರೆ ರೀತಿ ಬೇರೆ ತರಕಾರಿ ಹಾಕಲ್ಲ, ಮರ ಹಾಕಲ್ಲ, ಏನೂ ಹಾಕಲ್ಲ. ನಾವು ಬರೀ building building concrete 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 building ತಗೋಗ್ತೀವಿ. ನಮಗೆ ಪರಿಶುದ್ಧವಾದ ಗಾಳಿ ಬರ್ಬೇಕಾದ್ರೆ ಎಲ್ಲಿಂದ ಬರಬೇಕು? ನಾವು ಉಸಿರಾಡ್ತೀವಲ್ಲ, ಅದಕ್ಕೆ ಪರಿಶುದ್ಧವಾದ ಗಾಳಿ ಬರ್ಬೇಕಂದ್ರೆ ಎಲ್ಲಿಂದ ಬರ್ಬೇಕು ಹೇಳಿ? ಈ ಥರ ಹಲವಾರು ರೈತರು ಪ್ರಕೃತಿಗೆ ಬೇಕಾಗಿರೋ ಮರಗಳನ್ನ ಹಾಕಿದಾಗ, ಪ್ರಕೃತಿನ ಭೂಮಿ ತಾನೇ ಪ್ರೀತಿಸಿದಾಗ ಅಲ್ಲಿಂದ ಬರೋ ಗಾಳಿ ಸಮೃದ್ಧಿ ಗಾಳಿ ಅದು ಬರುತ್ತೆ, ಅದು ಅಲ್ಲಿ ಸಿಗೋದು. ರೈತನು ಕೂಡ ನಾನೇನು ಬೆಳೆಯಲ್ಲ, ಏನು ಮಾಡಲ್ಲ, ನನಗಾಗಷ್ಟು ಸಾಕು ಮನೆಗೆ. ನೋಡಿ, ಅವನು ಇಷ್ಟಾಗಲ ಹಾಕೊಳ್ಳೋದೇ ಬೇಕಾಗಿಲ್ಲ. ಅವನು 2 ಗಿಡ ಹಾಕೊಂಡು ಮನೆಗೆ ಸಾಕು ಅವನಿಗೆ, 2 ಮರ ಹಾಕೊಂಡ್ರೆ ಸಾಕು ಅವನಿಗೆ. ಪ್ರತಿಯೊಬ್ಬ ರೈತನ ಹಳ್ಳಿಲಿರೋ ರೈತ ಕೂಡ ಅದೇ ಥರ ಯೋಚನೆ ಮಾಡಿಬಿಟ್ರೆ ಸಿಟಿಲಿರೋ ಜನ ಏನು ತಿಂತೀರಾ, ಏನು ಮಾಡ್ತೀರಾ ಹೇಳಿ? ಆಗಲ್ಲ ಅಲ್ಲ, ಏನೇ ತಿನ್ನೋಕ್ಕಾಗಲ್ಲ. ಭತ್ತ ಬೆಳಿತಾನೆ ರೈತ, ಭತ್ತ ಬೆಳೆಯೋದನ್ನ ಬರೀ ಮನೆಗಾಗಷ್ಟು ಬೆಳ್ಕೊಂಡ್ರೆ ಸಾಕು, ಮುಗೀತಲ್ಲ. ಆ ಹೆಂಡತಿ ಮಕ್ಕಳು ಚೆನ್ನಾಗಿರೋ ಸಾಕು ಅಂತ ರೈತನ ಸ್ವಾರ್ಥನೇ, ಲಾಭಕ್ಕೋಸ್ಕರ ಬೆಳೆಯೋದು. ಆದರೂ ಕೂಡ ಯೋಚನೆ ಮಾಡಿ, ಅವ್ನು ಬೆಳೀಲಿಲ್ಲ ಅಂದರೆ ಏನು ಸಿಗುತ್ತೆ, ಏನು ತಿಂತೀರಾ? ಏನೂ ಸಿಗಲ್ಲ. ಇದು ಒಬ್ಬ ನನ್ನ ಮನದಾಳದ ಮಾತು. ಇದ್ರಲ್ಲೇನೋ ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ. ಒಂದು ಸಲ ಯೋಚನೆ ಮಾಡಿ ನೋಡಿ, ಎಲ್ಲರೂ ಕೂಡ ಗೊತ್ತಾಗುತ್ತೆ. Thank you so much. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ.